Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಿರುತೆರೆ ನಟಿ ವಿಸ್ಮಯ ಗೌಡ ವಿರುದ್ಧವಾಗಿ ಇದೀಗ FIR ದಾಖಲಾಗಿದೆ. Bengaluru ಇನ ಬಸವೇಶ್ವರ ನಗರ ಠಾಣೆಯಲ್ಲಿ FIR ದಾಖಲಿಸಲಾಗಿದೆ. ಕಾರಣ ಏನಂದ್ರೆ 6.5 ಲಕ್ಷ ರೂಪಾಯಿ ಸಾಲವನ್ನ ಪಡೆದಿರ್ತಾರೆ ಇವರು, ಅದನ್ನ ಹಿಂದಿರುಗಿಸಿಲ್ಲ ಅನ್ನುವಂತ ವಂಚನೆ ಆರೋಪ ಇವರ ಮೇಲೆ ಇದೆ. ಹಿಮಾನ್ವಿ ಅನ್ನೋರು ಕೋರ್ಟ್ಗೆ ಖಾಸಗಿ ದೂರನ್ನ ಸಲ್ಲಿಸಿರ್ತಾರೆ. ನ್ಯಾಯಾಲಯದ ನಿರ್ದೇಶನದಂತೆ ಇದೀಗ FIR ದಾಖಲಾಗಿದೆ. ಕಿರುತೆರೆಯ ನಟಿ ವಿಸ್ಮಯ ಗೌಡ ವಿರುದ್ಧವಾಗಿ FIR ದಾಖಲಾಗಿರೋದು ಗೊತ್ತಾಗ್ತಾ ಇದೆ. 6.5 ಲಕ್ಷ ರೂಪಾಯಿ ಸಾಲವನ್ನ ಪಡೆದಿರ್ತಾರೆ, ಆದ್ರೆ ಹಿಂದಿರುಗಿಸಿಲ್ಲ, ವಂಚಿಸಿದ್ದಾರೆ ಅನ್ನುವಂತ ಆರೋಪ ಇವ್ರ ಮೇಲೆ ಕೇಳಿ ಬರ್ತಾ ಇದೆ. ಹಿಮಾನ್ವಿ ಅನ್ನೋರು ಕೋರ್ಟ್ಗೆ ಈ ಬಗ್ಗೆ ಖಾಸಗಿ ದೂರನ್ನ ಕೂಡ ಸಲ್ಲಿಸಿರ್ತಾರೆ. ಇದೀಗ ನ್ಯಾಯಾಲಯದ ನಿರ್ದೇಶನದಂತೆ ಇವ್ರ ಮೇಲೆ FIR ದಾಖಲಾಗಿದೆ. ಇನ್ನಷ್ಟು ಮಾಹಿತಿಗಳು ಬರಬೇಕಿದೆ. ಹಿಮಾನ್ವಿ ಯಾರು, ಯಾವಾಗ ತೆಗೆದುಕೊಂಡಿರುವಂತಹ ಸಾಲ, ಇವೆಲ್ಲ ವ್ಯವಹಾರಗಳು ಇವರ ನಡುವೆ ಏನಿತ್ತು, ಯಾಕಾಗ ಅವ್ರು ಹಣ ಕೊಟ್ಟರು, ಇವೆಲ್ಲವೂ ಕೂಡ ಇನ್ನಷ್ಟೇ ತಿಳಿದು ಬರಬೇಕಿರುವಂತ ಮಾಹಿತಿ. ಪ್ರಾಥಮಿಕವಾಗಿ ನಟಿಯ ಮೇಲೆ FIR ದಾಖಲಾಗಿರೋದು ಗೊತ್ತಾಗ್ತಾ ಇದೆ. Bengaluru ಇನ ಬಸವೇಶ್ವರ ನಗರ ಠಾಣೆಯಲ್ಲಿ FIR ದಾಖಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಜಗದೀಶ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜಗದೀಶ್, ಹಿಮಾನ್ವಿ ಮತ್ತೆ ವಿಸ್ಮಯ ಗೌಡ ನಡುವಿನ ವ್ಯವಹಾರ ಏನಿತ್ತು, ಯಾವಾಗ ಇವರು ಸಾಲ ತಗೊಂಡಿದ್ರು, ಏನೇನ್ ವಿಚಾರಗಳು ಗೊತ್ತಾಗ್ತಾ ಇದೆ ಜಗದೀಶ್?
ಚೈತ್ರ, ಈಗಾಗಲೇ ಕೋರ್ಟ್ನಲ್ಲಿ ಸಲ್ಲಿಸಿದ್ದಂತಹ ದಾವೆ ಸಂಬಂಧಿತವಾಗಿ ಈಗಾಗಲೇ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿರುವಂತಹದ್ದು. ಹಿಮಾನ್ವಿ ಎಂಬ ವೈದ್ಯರು ನೀಡಿರುವಂತಹ ಒಂದು ದೂರಿನ ಆಧಾರದ ಮೇಲೆ ಈಗ ಒಂದು FIR ದಾಖಲಾಗಿರುವಂತಹ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನ ಮಾಡುವಂತಹ ನಿಟ್ಟಿನಲ್ಲಿ ಮುಂದಾಗಿರುವಂತದ್ದು. ಸದ್ಯಕ್ಕೆ ಈಗ ಹಿಮಾನ್ವಿ ಮಾಡಿರುವಂತಹ ಆರೋಪಗಳೇನೆಂದ್ರೆ, ಕಿರುತೆರೆ ನಟಿ ಆಗಿರುವಂತಹ ವಿಸ್ಮಯ ಗೌಡ ಅವರು ತನ್ನನ್ನ ತಾನು ಸಾಮಾಜಿಕ ಜಾಲತಾಣದಂತಹ ಇನ್ಸ್ಟಾಗ್ರಾಮ್ನ ಮುಖಾಂತರವಾಗಿ ಪರಿಚಯವನ್ನ ಮಾಡಿಕೊಳ್ತಾರೆ. ಇನ್ನು ಈ ಸಂದರ್ಭದಲ್ಲಿ ನಾನು ಸಿನಿಮಾ ಡೈರೆಕ್ಟರ್ ಜೊತೆಗೆ ನಾನು ಲೈಫ್ ಕೋಚ್ ಆಗಿದ್ದೀನಿ ಅನ್ನುವಂತಹ ವಿಚಾರವನ್ನು ಕೂಡ ಅವರು ಉಲ್ಲೇಖಿಸಿದ್ರು ಅನ್ನುವಂತಹ ನಿಟ್ಟಲ್ಲಿ ಹೇಳಿರುವಂಥದ್ದು. ಇನ್ನು ಲೈಫ್ ಕೋಚ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಹಿಮಾನ್ವಿ ಅವರು ವೈದ್ಯರಾಗಿರುವಂತಹ ನಿಟ್ಟಲ್ಲಿ ಅವರಿಂದ ಒಂದಷ್ಟು ಕ್ಲಾಸ್ಗಳನ್ನ ತೆಗೆದುಕೊಳ್ಳುವಂತಹ ನಿಟ್ಟಲ್ಲಿ ಸಂಪರ್ಕವನ್ನ ಮಾಡ್ತಾರೆ. ಜೊತೆಗೆ ಅವರಿಂದ ಒಂದಷ್ಟು ಕೋಚಿಂಗ್ಗಳನ್ನ ಕೂಡ ಹಿಮಾನ್ವಿ ಅವರು ಪಡೆದಿರ್ತಾರೆ. ಈ ಸಂದರ್ಭದಲ್ಲಿ ಅವರಿಬ್ಬರ ನಡುವಿನ ನಂಟು ಒಂದಿಷ್ಟು ಹೆಚ್ಚಾಗಿರುತ್ತೆ ಅಂತಾನೆ ಹೇಳ್ಬೋದು. ಈ ಸಂದರ್ಭದಲ್ಲಿ ಹಿಮಾನ್ವಿ ಅವರ ಬಳಿ ವಿಸ್ಮಯ ಗೌಡ ಅವರು ಒಂದಿಷ್ಟು ನನಗೆ ಆರ್ಥಿಕ ಸಮಸ್ಯೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ವಿಚಾರಗಳನ್ನ ಉಲ್ಲೇಖಿಸುವಂಥದ್ದು, ಜೊತೆಗೆ ಅವರಿಂದ ಒಂದಷ್ಟು ಹಣವನ್ನ ಪಡೆದುಕೊಂಡಿರುವಂತಹ ಸಂಗತಿಗಳನ್ನ ಉಲ್ಲೇಖಿಸಿರುವಂಥದ್ದು. ಬರೋಬ್ಬರಿ 6.5 ಲಕ್ಷದಷ್ಟು ಹಣವನ್ನ ವಿಸ್ಮಯ ಗೌಡ ಅವರು ಪಡೆದುಕೊಂಡಿರುವಂಥದ್ದು. ಇನ್ನು ಇದಕ್ಕೆ ಸಂಬಂಧಿತವಾಗಿ ಶುರುಟಿಯಾಗಿ ಅವರು ಚೆಕ್ ಅನ್ನ ಕೂಡ ನೀಡಿದ್ದಾರೆ. ಆ ಬಳಿಕವಾಗಿ ಯಾವಾಗ ತನ್ನ ಹಣವನ್ನ ಹಿಮಾನ್ವಿ ಅವರು ಕೇಳ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ವಿಸ್ಮಯಗೌಡ ಅವರು ಹಣವನ್ನ ವಾಪಸ್ಸು ಕೊಡದಂತೆ ಅವಾಯ್ಡ್ ಮಾಡ್ತಾ ಇರುವಂತಹ ಒಂದಷ್ಟು ಚಟುವಟಿಕೆಗಳು ನಡೆಯುತ್ತೆ. ಇದಾದ ಬಳಿಕವಾಗಿ ಹಿಮಾನ್ವಿ ಅವರು ಏನಿರ್ತಾರೆ, ಅವರ ಬಳಿ ಏನೊಂದು ಶ್ಯೂರಿಟಿಯಾಗಿ ನೀಡಿದಂತಹ ಚೆಕ್ ಇರುತ್ತೆ, ಆ ಚೆಕ್ ಅನ್ನ ಕ್ಲೈಮ್ ಮಾಡ್ಲಿಕ್ಕೆ ಅಂತ ಹೇಳಿ ಬ್ಯಾಂಕ್ಗೆ ಹೋಗ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಅವರು ನೀಡಿದಂತ ಒಂದು ವಿಸ್ಮಯಗೌಡರ ಸಹಿ ಏನಿದೆ ಅದು ಅಲ್ಲಿ ಮ್ಯಾಚ್ ಆಗಿಲ್ಲ ಅನ್ನುವಂಥ ಒಂದಿಷ್ಟು ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಇನ್ನು ಇದಾದ ಬಳಿಕವಾಗಿ ಅವರು ನಂತರದ ಒಂದು ಪ್ರೊಸೀಜರ್ ಆಗಿ ಹಣವನ್ನ ಕೇಳುವಂತಹ ನಿಟ್ಟಿನಲ್ಲೂ ಕೂಡ ಪ್ರಯತ್ನ ಮಾಡಿದಾಗ ಯಾವಾಗ ಹಣ ಕೊಡಲಿಲ್ಲ ಅಂತಾರೆ. ಅದಾದ ಬಳಿಕವಾಗಿ ಒಂದು ಕಾನೂನು ಹೋರಾಟವಾಗಿ ಈಗ ಮುಂದುವರೆದಿರುವಂಥದ್ದು. ಸದ್ಯಕ್ಕೆ ಈ ಘಟನೆಯ ಸಂಬಂಧವಾಗಿ ಏನು ಪ್ರಕರಣ ದಾಖಲಾಗಿದೆ, ಆ ಪ್ರಕರಣದ ಸಂಬಂಧವಾಗಿ ಈಗ ವಿಸ್ಮಯ ಗೌಡ ವಿರುದ್ಧವಾಗಿ FIR ಆಗಿದೆ. ಆ ಸಂಬಂಧವಾಗಿ ಈಗಾಗಲೇ ಪೊಲೀಸರು ಕೂಡ ತನಿಖೆಯನ್ನ ಆರಂಭಿಸಿರುವಂತದ್ದು.
Right,
Chaitra.
yes, thank you Jagadish ಮಾಹಿತಿಗಾಗಿ.